ನಮಸ್ಕಾರ ವೀಕ್ಷಕರೇ, C L nine Kannada ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿಯಲ್ಲಿ ಮಾರ್ಚ್ ಹಾಗೂ ಏಪ್ರಿಲ್ ತಿಂಗಳಿನಲ್ಲಿ ನಡೆಯುತ್ತಿರುವ ಎರಡು ಸಾವಿರ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನಲ್ಲಿ ನಡೆಯುತ್ತಿರುವ ವಾರ್ಷಿಕ ಪರೀಕ್ಷೆ ಒಂದರ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿರುತ್ತೇವೆ. ನಮ್ಮ ತಾಲೂಕು ಕೇಂದ್ರದಲ್ಲಿ ಈಗ ಇಪ್ಪತ್ತು ಕೇಂದ್ರಗಳು ಇರುತ್ತದೆ ಹಾಗೂ ಎಂಟು ಮಾರ್ಗಗಳು ಇರುತ್ತದೆ. ಆ ಎಂಟು ಕೇಂದ್ರಗಳಿಗೆ ಪ್ರಶ್ನೆ ಪತ್ರಿಕೆ ಪೂರೈಕೆ ಮಾಡಲಾಗುವುದು. ವಾಹನ ಸೌಕರ್ಯ ಮಾನ್ಯ ತಹಶೀಲ್ದಾರರು ಶ್ರೀಮತಿ ಮಂಜುಳಾ ನಾಯಕ್ ಇವರು ಒದಗಿಸಿ ಕೊಟ್ಟಿರುತ್ತಾರೆ. ಕಡ್ಡಾಯವಾಗಿ ಮೊಬೈಲ್ ಬಳಕೆ ನಿಷೇಧ ಮಾಡಲಾಗಿದೆ. ಕೇಂದ್ರದ ಚೀಫ್ ಅವರ ಹತ್ತಿರ ಮಾತ್ರ ಮೊಬೈಲ್ ಇರುತ್ತದೆ. ಮತ್ತು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಲು ಪೊಲೀಸ ಇಲಾಖೆ ಪತ್ರದ ಮೂಲಕ ತಿಳಿಸುತ್ತೇವೆ. ಪೊಲೀಸ್ ಸಿಬ್ಬಂದಿ ನಿಯೋಜನೆ ಮಾಡಲಾಗಿದೆ. ಪರೀಕ್ಷೆ ಕೇಂದ್ರದಲ್ಲಿ ಮಕ್ಕಳಿಗೆ ಆರೋಗ್ಯದ ಬಗ್ಗೆ ಕಾಳಜಿಯಿಂದ ಆರೋಗ್ಯ ಇಲಾಖೆಯಿಂದ ತಲಾ ಕೇಂದ್ರಿಗೆ ಒಬ್ಬರು ನೇಮಕ ಹಾಗೂ ಆಶಾ ಕಾರ್ಯಕರ್ತರು ಹಾಗೂ ನಾಲ್ಕು ಐದು ಕೇಂದ್ರಿಗೆ ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಲಾಗಿದೆ. ಪರೀಕ್ಷೆ ಕೇಂದ್ರದ ಕೊಠಡಿಯಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ ಇರುತ್ತದೆ. ಹಳ್ಳಿಯಿಂದ ಬರುವಂತ ವಿದ್ಯಾರ್ಥಿನಿಯರಿಗೆ ಬಸ್ಸಿನ ವ್ಯವಸ್ಥೆ ಮಾಡಲಾಗಿದೆ. ಆಯಾ ಹಳ್ಳಿಗಳಿಗೆ ವಾಹನ ವ್ಯವಸ್ಥೆ ಬೆಳಿಗ್ಗೆ ಒಂಬತ್ತುಗೆ ಪರೀಕ್ಷೆ ಕೇಂದ್ರಗಳಿಗೆ ತಲುಪುವ ವ್ಯವಸ್ಥೆ ಮಾಡಲಾಗಿದೆ. ಹಾಗೂ ಮಧ್ಯಾಹ್ನ ಮರಳಿ ಹಳ್ಳಿಗಳಿಗೆ ಹೋಗಲಿಕ್ಕೆ ಬಸ್ಸಿನ ಸೌಕರ್ಯ ಒದಗಿಸಿ ಕೊಡಲಾಗುವುದು. ಕೆಎಸ್ಆರ್ಟಿಸಿ ಸಿಬ್ಬಂದಿ ಇವರು ನಮಗೆ ಸಾಕಷ್ಟು ಸಹಕಾರ ಮಾಡಿದ್ದಾರೆ, ಅವರಿಗೆ ಧನ್ಯವಾದಗಳು ತಿಳಿಸಿದರು. ನಮ್ಮಲ್ಲಿ ವಿದ್ಯಾರ್ಥಿಗಳು ಆರು ಸಾವಿರ ಎಂಟುನೂರು ಎಂಬತ್ತೆಂಟು ಹಾಗೂ ಹಿಂದಿನ ವರ್ಷದ ವಿದ್ಯಾರ್ಥಿಗಳು ಸೇರಿ ಏಳು ಸಾವಿರ ನಾನ್ನೂರ ಮೂವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದಾರೆ. ಇದಕ್ಕೆ ಸಹಕರಿಸಿದ ಪಾಲಕ ಪೋಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರಿಗೆ ಅಭಿನಂದನೆಯನ್ನು ಶ್ರೀಮತಿ ಪ್ರಭಾವತಿ ಪಾಟೀಲ್ ಸಲ್ಲಿಸುತ್ತೇನೆ ಎಂದು ಹೇಳಿದರು. ಹಾಗೂ ಮುದ್ದು ವಿದ್ಯಾರ್ಥಿಯರಿಗೆ ಕಿವಿ ಮಾತಂದು ಭಯ ಮುಕ್ತರಾಗಿ ಪರೀಕ್ಷೆ ಬರೆಯಿರಿ ಎಂದು ಶುಭ ಹಾರೈಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Sunil Lalage, C L nine Kannada news, Hukkeri.
So ಎಲ್ಲರಿಗೂ ನಮಸ್ಕಾರ ರೀ. ನಾವು ಹುಕ್ಕೇರಿ ತಾಲೂಕಿನೊಳಗೆ ಈ ಎರಡು ಸಾವಿರದ ಇಪ್ಪತ್ತ ಐದನೇ ಸಾಲಿನಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ನಡೀತಕ್ಕಂತಹ S S L C ಪರಿ ವಾರ್ಷಿಕ ಪರೀಕ್ಷೆ ಒಂದರ ತಯಾರಿಯನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಮಾಡಿಕೊಂಡಿರುವಂಥದ್ದು. ನಮ್ಮ ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತು ಪರೀಕ್ಷಾ ಕೇಂದ್ರಗಳು ಇರುವಂಥದ್ದು. ಆ ಇಪ್ಪತ್ತು ಈ ಸಲ ಲಾಸ್ಟ್ ಇಯರ್ ಹತ್ತೊಂಬತ್ತಿತ್ತು, ಈ ಸಲ ಒಂದು ಮಕ್ಕಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ನಾವು ಒಂದು ಸೆಂಟ್ರನ್ನು ಮತ್ತು ನಾವು ಅಲ್ಲೇ ಸಬ್ ಸೆಂಟರ್ ಅಂತ ನಾವು ಮಾಡಿದ್ದೀವಿ. ಸೊ ಒಟ್ಟು ಇಪ್ಪತ್ತು ಪರೀಕ್ಷಾ ಕೇಂದ್ರಗಳ ಅದಾವ್ರಿ. ಸೊ ಆ ಇಪ್ಪತ್ತು ಪರೀಕ್ಷಾ ಕೇಂದ್ರಗಳಿಗೆ ಮುಖ್ಯ ಅಧೀಕ್ಷಕರನ್ನ, ಆಮ್ಯಾಗ ಕಸ್ಟೋಡಿಯನ್ನ, ಆಮ್ಯಾಗ ಎಲ್ಲಿ ಮಕ್ಕಳ ಸಂಖ್ಯೆ ಫೈವ್ ಹಂಡ್ರೆಡ್ ಇದನ್ನಾಗೈತಿ ಅಲ್ಲಿ ಅಡಿಷನಲ್ ಚೀಫನ್ನು ಕೂಡ ನಾವು ಮಾಡಿರುವಂಥದ್ರಿ. ಆಮ್ಯಾಗ ಎಲ್ಲ ಸೆಂಟರ್ಗಳಿಗೆ ಸಿಟ್ಟಿಂಗ್ ಸ್ಕ್ವಾಡನ್ನು ಕೂಡ ನಾವು ಮಾಡಿದ್ದೀವಿ. ಹಾಗೆಯೇ ಮಾರ್ಗಾಧಿಕಾರಿಗಳನ್ನು ಎಂಟು ಮಾರ್ಗಗಳನ್ನು ಮಾಡಿ ಆ ಎಂಟು ಮಾರ್ಗಗಳಿಗೆ ಅಂದ್ರೆ ಪ್ರಶ್ನೆ ಪತ್ರಿಕೆಯನ್ನ ನಮ್ಮ ಹುಕ್ಕೇರಿ ಟ್ರೆಜರಿಯಿಂದ ಆ, ಆ ಕೇಂದ್ರಗಳಿಗೆ ಮುಟ್ಟಿಸ್ಲಿಕ್ಕೆ ಎಂಟು ಮಾರ್ಗಗಳನ್ನು ಮಾಡಿದ್ದು, ಆ ಎಂಟು ಮಾರ್ಗಗಳಿಗೆ ಆ, ವಾಹನಗಳನ್ನು ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಆ, ಹಾಗೇನೆ ಪ್ರತಿಯೊಂದು ಕೇಂದ್ರದಲ್ಲಿ ಆ, ಮ- ಯಾವುದು ಮೊಬೈಲ್ ಸ್ವಾಧೀನಾಧಿಕಾರಿಗಳನ್ನ, ಅಂದ್ರೆ ಪರೀಕ್ಷಾ ಕೇಂದ್ರದಲ್ಲಿ ಯಾವುದನ್ನು ಕೂಡ ಯಾರ ಹತ್ರನೂ ಮೊಬೈಲ್ ಇರಬಾರ್ದು ಅನ್ನುವಂಥದ್ದು, ಇದ್ರೆ ಕೇವಲ ಆ ಚೀಫ್ ಅವ್ರ ಹತ್ರ ಅಷ್ಟನ್ನ ಇರ್ತದ್ರಿ. ಸೊ ಏನು ಮೊಬೈಲ್ ಸ್ವಾಧಿಕ ಸ್ವಾಧೀನಾಧಿಕಾರಿಗಳನ್ನು ಕೂಡ ನಾವು ಮಾಡಿರುವಂಥದ್ರಿ. ಆಮೇಲೆ ಶಾಂತಿ ಸುವ್ಯವಸ್ಥೆಗೆ ನಾವು ಆ, ಪೊಲೀಸ್ ಇಲಾಖೆಯವರನ್ನು ಕೂಡ ಅವ್ರಿಗೂ ಕೂಡ ಪತ್ರವನ್ನ ಕೊಟ್ಟಿದ್ದೀವಿ. ನಾವು ಮೀಟಿಂಗನ್ನು ಕೂಡ ಕರೆದಿದ್ದೀವಿ ರೀ. ಯಾಕಂದ್ರೆ ಜಿಲ್ಲಾಧಿಕಾರಿಗಳ ನಿರ್ದೇಶನ ಮತ್ತು ತಾಲ ಆ, ಯಾವುದು ನಮ್ಮ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಮತ್ತು ಆ, ನಮ್ಮ S S L C board ನಿರ್ದೇಶನದ ಮೇರೆಗೆ ಪೊಲೀಸ್ ಇಲಾಖೆ, K S R T C, ಆಮೇಲೆ ಇಲೆಕ್ಟ್ರಿಸಿಟಿ, ಆಮೇಲೆ ತಹಸೀಲ್ದಾರ್ ಅವರು, ಇ ಅವರು, ತಾಲೂಕು ಪಂಚಾಯತಿ ಇ ಅವರು, ಸೊ ಎಲ್ಲರನ್ನೂ ಸೇರಿಸ್ಕೊಂಡು ಒಂದು ಆ, ಸಭೆಯನ್ನು ಕೂಡ ಮಾಡಿ ಅವರಿಂದನೂ ಕೂಡ ನಾವು ಹಾಗೇನೆ ಆರೋಗ್ಯ ಅಧಿಕಾರಿಗಳು, ಸೊ ಎಲ್ಲರನ್ನೂ ಸೇರಿಸ್ಕೊಂಡು ನಾವು ಸಭೆಯನ್ನು ಕೂಡ ಮಾಡಿದ್ದೀವಿ. ನಮಗೆ ಬಹಳ ಪ್ರಮುಖವಾಗಿ ಆ, ಪರೀಕ್ಷಾ ಕೇಂದ್ರಗಳ ಸುವ್ಯವಸ್ಥೆಗೆ ನಮ್ಮ ಪೊಲೀಸ್ ಇಲಾಖೆಯವರು ಸಿಬ್ಬಂದಿಯನ್ನ ಆ, ನಿಯೋಜನೆ ಮಾಡಿರುವಂಥದ್ದು. ಹಾಗೇನೆ ಪರೀಕ್ಷಾ ಕೇಂದ್ರದಲ್ಲಿ ಯಾವುದು ಮಕ್ಕಳ ಸ್ವಲ್ಪ ಆರೋಗ್ಯ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೂ ಕೂಡ ಪ್ರತಿಯೊಂದು ಕೇಂದ್ರಕ್ಕೆ ಆರೋಗ್ಯ ಇಲಾಖೆಯವರು ಒಬ್ಬೊಬ್ಬರನ್ನ ನೇಮಕ ಮಾಡಿರುವಂಥದ್ದು, ಆಶಾ ಕಾರ್ಯಕರ್ತೆಯವರು ಮತ್ತು ಇಲ್- ಆ, ಆರೋಗ್ಯ ಇಲಾಖೆಯಿಂದ ಒಬ್ಬೊಬ್ಬರು ಸ್ಟಾಫ್ ನರ್ಸನ್ನು ಕೂಡ ಮಾಡಿದ್ದಾರೆ. ಮತ್ತೆ ಹೆಚ್ಚುವರಿಯಾಗಿ ಈ ಸಲ ಏನಂತಂದ್ರೆ ಒಂದು ನಾಲ್ಕೈದು ಸೆಂಟರ್ಗೆ ಕೂಡಿ ಒಂದು ಆಂಬ್ಯುಲೆನ್ಸ್ ಅನ್ನು ಕೂಡ ಇಟ್ಟಿರುವಂಥದ್ದು. ಸೊ ಅದನ್ನು ಕೂಡ ಅವ್ರು ಏನಂತಂದ್ರೆ ಅದ್ರದ್ದು ನಂಬರ್ ಅದು ಕೊಡ್ತಾರೆ. ಏನಾದ್ರೂ ಇನ್ ಕೇಸ್ ಆಫ್ ಎಮರ್ಜೆನ್ಸಿ ಬಿತ್ತು ಅಂತಂದ್ರೆ ಆ ಆಂಬ್ಯುಲೆನ್ಸ್ ಅನ್ನು ಕೂಡ ಅವರು ಒದ ಒದಗಿಸುವಂತಹದ್ದು ಮಾಡಿದ್ದಾರೆ. ಮತ್ತು ಈ ಪರೀಕ್ಷಾ ಸಂದರ್ಭದಲ್ಲಿ ಮಕ್ಕಳಿಗೆ ಓದಲಿಕ್ಕೆ ತೊಂದರೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಇಲೆಕ್ಟ್ರಿಸಿಟಿ ಆಫೀಸ್ದವ್ರನ್ನ ಕೇಳ್ಕೊಂಡಾಗ ಅವ್ರನ್ನು ಕೂಡ ಕಂಟಿನ್ಯೂ ಆಗಿ ಈಗ ನಮಗೆ ವಿದ್ಯುತ್ ಶಕ್ತಿಯನ್ನು ಒದಗಿಸ್ತಾ ಇರುವಂಥದ್ದು. ಹಾಗೇನೆ ಪರೀಕ್ಷಾ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಲಾಸ್ಟ್ ಇಯರು ಲಾಸ್ಟ್ ಇಯರ್ದಿಂದ ಪ್ರತಿಯೊಂದು ಪರೀಕ್ಷಾ ಕೇಂದ್ರದಲ್ಲಿ ಕೊಠಡಿಯಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಹಾಕಿರುವಂಥದ್ದು. ಮತ್ತೆ ಅದನ್ನು ಈ ಸಲನೂ ಕೂಡ ಅದು ಯಥಾವತ್ತು ಆ, ಇಪ್ಪತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ನಾವು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿರುವಂಥದ್ದು. ಅದಕ್ಕೆ ಮತ್ತೆ ಮುಂದುವರೆದು ಈ ಸಲ ಏನ್ ಮಾಡಿದಾರೆ ಅಂತಂದ್ರೆ ಅಕಸ್ಮಾತ್ ಈಗ ಎಲೆಕ್ಟ್ರಿಸಿಟಿ ಅವರು ನಾವು ಕಂಟಿನ್ಯೂ ಆಗಿ ಆ, ಪರೀಕ್ಷಾ ನಡೀತಕ್ಕಂಥ ಒಂದು ಸಂದರ್ಭದೊಳಗ ನಾವು ಲೈಟ್ ಕಳೆಯಂಗಿಲ್ಲ ಅಂತ ಹೇಳಿದಾರೆ. ಆದ್ರೂ ಅನ್ಎಕ್ಸ್ಪೆಕ್ಟೆಡ್ಲಿ ಏನಾದ್ರೂ ಆಯ್ತು ಅಂತಂದ್ರೂ ಕೂಡ ಪ- ಪ್ರತಿಯೊಂದು ಪರೀಕ್ಷಾ ಕೇಂದ್ರದಲ್ಲಿ ನಾವು ಯು ಪಿ ಎಸ್ ಅನ್ನು ಕೂಡ ತಗೊಳ್ಳಿಕ್ಕೆ ಹೇಳಿದೀವಿ. ಅದು ಆ, ಕೆಲವೊಬ್ರು ಈಗಾಗಲೇ ಇರುವಂತಹದ್ದು, ಕೆಲವೊಬ್ರು ಕಡೆಗೆ ಜನರೇಟರ್ ಯಾಕೆ ಹೋಗತ್ತೆ ಇಟ್ಕೊಂಡು, ಅಂದ್ರೆ ಮಧ್ಯದಲ್ಲಿ ಸಿ ಸಿ ಕ್ಯಾಮ್ರಾ ಕಟ್ ಆಗಬಾರ್ದು, ರೆಕಾರ್ಡಿಂಗ್ ಕಟ್ ಆಗಬಾರ್ದು ಅಂತಕ್ಕಂಥ ನಿ- ಆ, ನಿಟ್ಟಿನಲ್ಲಿ ನಮ್ಮ ಎಲ್ಲ ಪರೀಕ್ಷಾ ಮುಖ್ಯ ಅಧೀಕ್ಷಕರು ಅದನ್ನ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಸರ್. ಹಾಗೇನೆ ಫ್ಲೈಯಿಂಗ್ ಸ್ಕ್ವಾಡ್ ಅನ್ನು ಕೂಡ ನಾವು ನಿಯೋಜನೆ ಮಾಡಿದ್ದೀವಿ. ಫ್ಲೈಯಿಂಗ್ ಸ್ಕ್ವಾಡ್ ನಾವು ಮೂರು ತಂಡಗಳನ್ನ ಮಾಡಿದ್ದೀವಿ. ಒಂದು ತಹಸೀಲ್ದಾರ್ ಮೇಡಮ್ ಅವ್ರದ್ದು ತಂಡ, ಒಂದು ತಾಲೂಕಾ ಪಂಚಾಯತಿ ಇವರವ್ರ ತಂಡ, ಇನ್ನೊಂದು ನಮ್ದು ಪಿ ಅವ್ರ ತಂಡ. ಸೊ ಮೂರು ಫ್ಲೈಯಿಂಗ್ ಸ್ಕ್ವಾಡ್ಗಳನ್ನು ನಾವು ಮಾಡಿರುವಂಥದ್ದು. ಹಾಗೆಯೇ ಸಿಟ್ಟಿಂಗ್ ಸ್ಕ್ವಾಡ್ ಅಂತ ಪ್ರತಿಯೊಂದು ಪರೀಕ್ಷಾ ಕೇಂದ್ರಕ್ಕೆ ಒಬ್ಬರು ಇರ್ತಾರೆ. ಇನ್ನು ಇನ್ನೊಂದು ಬಹಳ ಮುಖ್ಯವಾಗಿ ಏನಂತಂದರೆ, ನಮಗೆ ಈಗ ಆ K S R T C ಅವ್ರಿಗೆ ನಾವು ಕೇಳ್ಕೊಂಡಿದ್ದೀವಿ. ಆಮೇಲೆ ನಮ್ಮ ಕೆಲವೊಬ್ಬರು ಸ್ಕೂಲನ್ನು ಕೂಡ ಹೇಳಿದ್ದಾರೆ, ಅಂದರೆ ಎಲ್ಲಾದ್ರೂ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತಂದ್ರೆ ಇನ್ ಟೈಮ್ದಲ್ಲಿ ಆ ಬಸ್ಸನ್ನು ಕೊಡುವಂಥದ್ದು ರೂಟ್ ಕೇಳಿದ್ದಾರೆ ಅವರು, ಎಲ್ಲೆಲ್ಲಿಂದ ಬೇಕಂತ ಹೇಳತ್ತಂದ. ಸೊ ಆ ರೂಟನ್ನು ಕೂಡ ನಾವು ಸಂಬಂಧಿಸಿದ ಶಾಲೆಯವರಿಂದ ತಗೊಂಡಿದ್ದೀವಿ.
ಈ ಫ್ರೀ ಬಸ್ ಯೋಜನೆಯಿಂದ ಮೇಡಮ್, ಕಳೆದ ವರ್ಷ ಕೆಲವೊಂದು ಮಕ್ಕಳಿಗೆ ಪರೀಕ್ಷೆ ಬರೀಲಿಕ್ಕೆ ಅಥವಾ ಬ ಸಕಾಲ ಟೈಮಿಗೆ ಬರಲಿಕ್ಕೆ ತೊಂದರೆ ಆಗಿದೆ ರೀ.
ಅದನ್ನು
ಈಗ ಮುಖ್ಯವಾದ ಮಾಡಬೇಕಾದಂಥ ವ್ಯವಸ್ಥೆ ಮೇಡಮ್.
ಫಸ್ಟ್ ಟೈಮ್ ಇತ್ತು, ಎಸ್ ಎಸ್ ಫಸ್ಟ್ ಟೈಮ್ ಅದ ಇತ್ತು ಅಂದ್ಕೂಡಲೇ ಕೆಲವೊಂದು ಇದು ಕನ್ಫ್ಯೂಸ್ ಆಗಿತ್ತು.
ಹಾಂ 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 ಈ ಸ್ ಹಾಂ
ಸೊ ಅದಕ್ಕಾಗಿ ಈ ಸಲ ಏನು ಮಾಡಿದೀವಿ ಅಂತಂದ್ರೆ, ನಾವು K S R T C ಅವರು ಹೊಸ ರೂಟನ್ನು ಕೂಡ ಹಾಕಿಕೊಟ್ಟಿದ್ದಾರೆ.
ಸರಿ.
ಹೊಸ ರೂಟನ್ನು, ಯಾಕಂದ್ರೆ ಇರುವಂಥ ರೂಟದಲ್ಲಿನೂ ಟೈಮಿಂಗ್ ಚೇಂಜ್ ಮಾಡಲಿಕ್ಕೆ ಹೇಳಿದೀವಿ ನಾವು. ಈಗ ಒಂದು ಲೆಟ್ರನ್ನು ಕೂಡ ಮಾಡಿದೇವೆ ನಾವು, ರೂಟ್ ಹಾಕಿ ಟೈಮಿಂಗ್ ಹಾಕಿ ಯಾವ ರೂಟಕ್ಕೆ ಯಾವ ಟೈಮಿಗೆ ಬಸ್ ನಮಗಲ್ಲಿ ಆ ಊರಿಗೆ ಬರಬೇಕು ಅನ್ನುವಂಥದ್ದು.
ಈ ರಿಸರ್ವ್ ವಾಹನ ಥರ ಏನೇ ಏನಾರೇ ವ್ಯವಸ್ಥೆ, ರಿಸರ್ವ್ ಇರ್ತಕ್ಕಂಥ ವಾಹನಗಳನ್ನು ಏನಾರೇ ವ್ಯವಸ್ಥೆ ಮಾಡ್ಕೊಂಡಿರ ನಿಮ್ಮ ಅವರಿಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ಮೇಡಮ್, ಮಾಡ್ತಾರಂತ.
ಹಾಂ, ಅವ್ರು ಅವ್ರು ಮಾಡ್ಕೊಂಡಿದ್ದಾರೆ, K S R T C ಅವ್ರು ಮಾಡಿದ್ದಾರೆ ಮಾಡಿದ್ದಾರೆ ಅವ್ರಿಗೆ ನಾವು ರೂಟನ್ನು ಮಾಡಿಕೊಟ್ಟಿದ್ದೇವೆ, ರೂಟ್ ಮಾಡಿಕೊಟ್ಟಿದ್ದೀವಿ.
ಸರಿ ಸರಿ.
ಇವತ್ತು ಲೆಟರ್ ಮಾಡಿದ್ದೇವೆ, ಇವತ್ತು ಕೊಡ್ತಾ ಇದ್ದೀವಿ ನಾವು. ಸೊ ಅದನ್ನು ಮತ್ತೆ ಎಲ್ಲಿ ಹೊಸ ರೂಟ್ ಬೇಕಂತ ಅನಿಸ್ತದಲ್ಲ ಅಲ್ಲಿ ಹೊಸ ರೂಟನ್ನು ಕೂಡ ಅವ್ರು ಮಾಡಿರುವಂಥದ್ದು.
ಸರಿ.
ಬೆಳಗ್ಗೆ ಒಂಬತ್ತು ಗಂಟೆಗಂದ್ರೆ ಆ ಪರೀಕ್ಷಾ ಕೇಂದ್ರಕ್ಕೆ ಮಕ್ಕಳು ಹೋಗುವಂಗ, ಆಮೇಲೆ ಸಾಯ ಮಧ್ಯಾಹ್ನ ಬಿಟ್ಟ ತಕ್ಷಣ ಮತ್ತೆ ವಾಪಸ್ ಅವ್ರವ್ರ ಊರುಗಳಿಗೆ ಹೋಗುವಂಗ ಅವರು ಬ K S R T C ಅವರನ್ನು ಕೂಡ ಸಾಕಷ್ಟು ನಮಗೆ ಏನಂತಂದ್ರೆ ಸಹಾಯವನ್ನು ಮಾಡಿದ್ದಾರೆ ಸರ. ಆಮ್ಯಾಗ ಈಗ ಸಿ ಸಿ ಕ್ಯಾಮ್ರಾದ ಬಗ್ಗೆ ಹೇಳಿದೆ, ಇದು ವೆಬ್ ಕಾಸ್ಟಿಂಗನ್ನು ಕೂಡ ಆಗ್ತಾ ಇದೆ.
ಹಾಂ ಗೊತ್ತು ಆಗಿದೆ.
ತಮಗೂ ಕೂಡ ಗೊತ್ತದ, ಲಾಸ್ಟ್ ಇಯರ್ ವೆಬ್ ಕಾಸ್ಟಿಂಗ್ ಆಗಿತ್ತು, ಈ ಸಲನೂ ವೆಬ್ ಕಾಸ್ಟಿಂಗ್ ಆಗ್ತದೆ. ಲಾಸ್ಟ್ ಇಯರ್ ಏನು ಮಾಡಿದ್ರು ಅಂತಂದ್ರೆ ತಾಲೂಕು ಹಂತದಲ್ಲಿ ವೆಬ್ ಕಾಸ್ಟಿಂಗ್ ವಿವಿಂಗ್ ಇಟ್ಕೊಂಡಿದ್ದೀವಿ. ಸ ಬಟ್ ಈ ಸಲ ನಿರ್ದೇಶನ ಏನು ಕೊಟ್ಟರು ಅಂತಂದ್ರೆ ತಾಲೂಕು ಹಂತದ್ದು ಬೇಡ, ಜಿಲ್ಲಾ ಹಂತ ಮತ್ತು ರಾಜ್ಯ ಹಂತದಲ್ಲಿ ವೆಬ್ ಕಾಸ್ಟಿಂಗನ್ನು ಮಾಡ್ತಾ ಮಾಡಕತ್ತಿದ್ದಾರೆ. ಈ ಸಲ ಏನಂತಂದ್ರೆ ನಮ್ಮದು ಲಾಸ್ಟ್ ಇಯರು ಜಿಲ್ಲಾ ಹಂತ ಬೆಳಗಾವದಲ್ಲಿ ಮಾಡಿದ್ರು ಜಿಲ್ಲಾ ಪಂಚಾಯತಿಯಲ್ಲಿ. ಈ ಸಲ ಏನು ಮಾಡಿದ್ರು ಅಂತಂದ್ರೆ ಒಂದು ಸಬ್ ಸೆಂಟರ್ ಮಾಡ್ಕೊಂಡು ಚಿಕ್ಕೋಡಿ ಎ ಸಿ ಆಫೀಸ್ನಲ್ಲಿ ಜಿಲ್ಲೆ ಚಿಕ್ಕೋಡಿ ಜಿಲ್ಲಾ ಹಂತದ ವೆಬ್ ಕಾಸ್ಟಿಂಗನ್ನು ಮಾಡಕತ್ತಿದ್ದಾರೆ.
ಈಗ ಅಂಗವಿಕಲ ಮಕ್ಕಳಿಗೆ ಮೇಡಮ್ ಪರೀಕ್ಷಾ ಕೇಂದ್ರದಲ್ಲಿ ಏನು ವ್ಯವಸ್ಥೆ ಮಾಡ್ತಾರೆ?
ಅಂಗವಿಕಲ ಮಕ್ ಅಂಗವಿಕಲ ಮಕ್ಕಳಿಗಂತೂ ಎಲ್ಲಿ ಅವ್ರಿಗೆ ಫಸ್ಟ್ ಫ್ಲೋರ್ ಬಂತು, ಸೆಕೆಂಡ್ ಫ್ಲೋರ್ ಬಂತಂದ್ರೆ ಅವ್ರಿಗೆ ಅಲ್ಲಿ ಹಾಕಂಗಿಲ್ಲ.
ಹ್ಞೂ
ಅವ್ರಿಗೆ ಏನಂತಂದ್ರೆ ನೆಲಮಹಡಿಯಲ್ಲಿನ ಆ ಮಕ್ಕಳಿಗೆ ನಾವು ವ್ಯವಸ್ಥೆಯನ್ನ ಮಾಡ್ತಾ ಇರುವಂಥದ್ದು.
ಕೇಳ ಸರಿ.
ಒಟ್ಟು ನಮ್ಮಲ್ಲಿ ರೆಗ್ಯುಲರ್ ಹುಡುಗರು ಈ ಸಲ ಆರು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಮಕ್ಕಳು ರೆಗ್ಯುಲರ್ ಆಗಿ, ಇನ್ನು ಅಡಿಷನಲ್ ಆಗಿ ನಮ್ಮ ರಿಪೀಟರ್ಸ್ ಅದು ಬರ್ತಾರಲ್ಲ, ಸೊ ಅವರು ಎಲ್ಲರೂ ಸೇರಿ ಏಳು ಸಾವಿರದ ನಾಲ್ಕುನೂರ ಮೂವತ್ತೊಂಬತ್ತು ಮಕ್ಕಳು ಏನಂತಂದ್ರೆ ಪರೀಕ್ಷೆಯನ್ನ ಬರೆಯಕತ್ತಿದ್ದಾರೆ ಸರ.
ರಿಪೀಟರ್ಸ್ ಹ್ಞೂ ರೀ. ಅದು ಗಂಡು ಮತ್ತು ಹೆಣ್ಣು ಪ್ರತಿ
ಗಂಡು ಮತ್ತು ಹೆಣ್ಣು ನಾಲ್ಕು ಸಾವಿರದ ಒಂದೂರ ಐವತ್ತು ಗಂಡು, ಮೂರು ಸಾವಿರದ ಮೂರುನೂರ ಹದಿನೈದು ಹೆಣ್ಣು, ಒಟ್ಟು ಏಳು ಸಾವಿರದ ನಾಲ್ಕುನೂರ ಅರವತ್ತೈದು ಮಕ್ಕಳು ಈ ಸಲ ನಮಗೇನಂತಂದ್ರೆ ಪರೀಕ್ಷೆ ಒಂದರ ಪರೀಕ್ಷೆಯನ್ನ ಮಕ್ಕಳು ಬರಿತಾ ಇದ್ದಾರೆ.
ಹ್ಞೂ ಹೆಣ್ಣು ಪರೀಕ್ಷೆ
ಸೊ ಇಷ್ಟು ಏನಂತಂದ್ರೆ ನಾವು ಮಾಡ್ಕೊಂಡಿದ್ದೀವಿ.
ಸೊ
ನಾವಾಗ ಈ ಒಂದು ಪರೀಕ್ಷೆ ಇಪ್ಪತ್ತು ಕೇಂದ್ರಗಳಲ್ಲಿ, ನಮ್ಮ ತಾಲೂಕಿನಲ್ಲಿ ಇಪ್ಪತ್ತು ಕೇಂದ್ರಗಳಲ್ಲಿ ಸುವ್ಯವಸ್ಥಿತವಾಗಿ ನಡೀಲಿಕ್ಕೆ ತಮ್ಮ ಒಂದು ಸಹಾಯ ಸಹಕಾರ, ಪತ್ರಿಕಾ ಮಾಧ್ಯಮದವರ ಒಂದು ಸಹಾಯ ಸಹಕಾರ ನಮಗೆ ಬಯಸ್ತೀವಿ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈ ಮೊದಲಾದ್ರೂ ಕೂಡ ತಾವು ಕಳೆದ ವರ್ಷದಲ್ಲಿನೂ ಕೂಡ ಸಾಕಷ್ಟು ನಮಗೆ ಸಹಾಯ ಸಹಕಾರವನ್ನು ಮಾಡಿದ್ದೀರಿ. ಅದ ಹಾಗೆ ಈ ಸಲನೂ ಕೂಡ ತಾವೆಲ್ಲರೂ ಬಹಳಷ್ಟು ಸಹಾಯ ಸಹಕಾರ ಮಾಡ್ತೀರಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ನಮ್ಮ ಒಂದು ತಾಲೂಕಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಪರೀಕ್ಷೆಯನ್ನು ಯಶಸ್ವಿಯಾಗಿ ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಇನ್ನೊಂದು ವಿಷಯ ಏನಂತಂದ್ರೆ ನಮಗೆ ಈ ಸಲ ನಾವು ಎರಡು ಸೆಂಟರ್ಗಳನ್ನ ಸ್ವಲ್ಪ ಬದಲಾವಣೆ ಮಾಡಿದ್ದೀವಿ. ಸೊ ಆ ಎರಡು ಸೆಂಟರ್ಗಳಿಗೆ ನಮಗೆ ಸಿ ಸಿ ಕ್ಯಾಮ್ರಾದು ತೊಂದರೆ ಆಗಿತ್ತು. ಅದು ನಮ್ಮಲ್ಲಿ ನಮ್ಮ ಗೌರ್ಮೆಂಟ್ದಲ್ಲಿ ಫಂಡ್ ಸ್ವಲ್ಪ ಶಾರ್ಟೇಜ್ ಇರ್ತದೆ. ಸೊ ಹೀಗಾಗಿ ಅದು ಆಗೋದಿಲ್ಲ ಅಂತ ಹೇಳ್ಕೊಂಡು ನಾವು ನಮ್ಮ ಚಿಕ್ಕೋಡಿ ಚಿಕ್ಕೋಡಿ ಮತಕ್ಷೇತ್ರದ ಎಂ ಪಿ, ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಅವ್ರನ್ನ ನಾವು ಕೇಳ್ಕೊಂಡಾಗ ಅವ್ರು ಬಹಳ ಖುಷಿಯಿಂದ ಏನ್ ಮಾಡಿದ್ರಂತಂದ್ರ, ನಮಗ ಇಸ್ಲಾಂಪುರದಲ್ಲಿ ನಾವೇನು ಸಬ್ ಸೆಂಟರ್ ಮಾಡಿದೀವಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ, ಅಲ್ಲಿನೂ ಸಿ ಸಿ ಕ್ಯಾಮ್ರಾಗಳನ್ನ ಹಾಕಿಕೊಟ್ರು ಎಂಟು. ಹಾಗೇನೆ ಪಾಶಾಪುರದಲ್ಲಿ ನಮಗ ಮೂರು ಶಾಲೆಗೆ ಸಿ ಸಿ ಕ್ಯಾಮ್ರಾಗಳನ್ನ, ಅಂದ್ರೆ ನಾವು ಎಲ್ಲಿ ಸೆಂಟರ್ ಮಾಡ್ತಾ ಇದ್ದೀವಿ ಅಲ್ಲಿ ಆ ಮೂರು ಶಾಲೆಗಳಿಗೆ ಪ್ರತಿ ಶಾಲೆಗೆ ಎಂಟೆಂಟು ಕ್ಯಾಮ್ರಾದಂಗೆ ನಮಗ ಕ್ಯಾಮ್ರಾಗಳನ್ನ ತಕ್ಷಣ ಬಹುಶಃ ಒಂದೇ ವಾರದಲ್ಲಿ ನಮಗೆ ಕ್ಯಾಮ್ರಾಗಳನ್ನ ಹಾಕಿಕೊಟ್ರು.
ಸರಿ,
ನಾನು ಈ ಮೂಲಕ ಅವ್ರಿಗೇನು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೇನೆ ಈ ಪರೀಕ್ಷೆ ವ್ಯವಸ್ಥಿತವಾಗಿ ನಡೀಲಿಕ್ಕೆ ಈಗಾಗಲೇ ನಮಗೇನಂತಂದ್ರೆ ನಮ್ಮ ಹುಕ್ಕೇರಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಿಖಿಲ್ ಕತ್ತಿಯವರು, ಹಾಗೇನೆ ಯಮಕನಮರಡಿ ಮತಕ್ಷೇತ್ರದ ಶಾಸಕರು ಹಾಗೂ ಸನ್ಮಾನ್ಯ ಲೋಕೋಪಯೋಗಿ ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಸತೀಶನ ಜಾರಕಿಹೊಳಿ ಅವರು ಕೂಡ ತಮ್ಮ ಶುಭ ಸಂದೇಶವನ್ನ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಪತ್ರದ ಮೂಲಕ ಅವರು ಕೂಡ ತಿಳಿಸಿದಾರ. ಸೊ ಅವ್ರಿಗೇನು ಕೂಡ ನಾನು ಈ ಒಂದು ಮಾಧ್ಯಮದ ಮೂಲಕ ಅವ್ರಿಗೂ ಕೂಡ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ.
ಪರೀಕ್ಷೆ ಬರೆಯುವ ಮಕ್ಕಳಿಗೆ ಏನು ಸಂದೇಶ ಕೊಡ್ತೀರಿ?
ಮಕ್ ಪರೀಕ್ಷೆ ಬರೆಯುವಂತಹ ಮಕ್ಕಳಿಗೆ ನಾವು ಸಂದೇಶ ಕೊಡೋದು ಏನಂತಂದ್ರೆ, ಜೂನ್ನಿಂದನೂ ನಾವು ಏನಂತಂದ್ರ ಬಹಳಷ್ಟು ತಯಾರಿಯನ್ನ ಮಾಡಿದೀವಿ. ಮಾರ್ಕ್ಸ್
ಅವರಲ್ಲಿ ಒಂದು ಭಯ ಅದ ಮೇಡಮ್, ಇವತ್ತು ಕಾಸ್ಟಿಂಗ್ ಇದೆ, ಬಂದು ನಮ್ಗೆ ಒಳ್ಳೆ ನಮ್ಮ ಪೇಪರ್ ಕಸ್ಕೋತಾರೋ ಹೊರಗೆ ಹಾಕ್ತಾರೋ ಅಂತಕ್ಕಂಥ ಒಂದು.
ಭಯ ಇಲ್ಲ ಸರ್, ಇಲ್ಲ ಭಯ ಇಲ್ಲ. ಯಾಕಂದ್ರೆ ಲಾಸ್ಟ್ ಇಯರ್ ಫಸ್ಟ್ ಟೈಮ್ ಇತ್ತು, ಅವಾಗ ಭಯ ಇತ್ತು ಮಕ್ಕಳಿಗೆ, ಹೊಸದಪ್ಪ ಇದು ಹೆಂಗ ಅಂತ ಹೇಳತ್ತಂತ ಭಯ ಇತ್ತು. ಈಗೆಲ್ಲ ಏನಂತಂದ್ರೆ ಪ್ರಾಕ್ಟೀಸ್ ಆಗ್ಬಿಟ್ಟದ ಅವ್ರಿಗೆ.
ಸರಿ
ಆಮೇಲೆ ನಾವು ಶಾಲಾ ಹಂತದಲ್ಲಿ ಏನು ಎಕ್ಸಾಮ್ಗಳನ್ನ ಮಾಡಿದೀವಿ, ಎಸ್ I one exam ಮಾಡಿದೀವಿ, ಡಿವಿಷನ್ ಲೆವೆಲ್ ಎಕ್ಸಾಮ್ ಮಾಡಿದ್ದೀವಿ, ಆಮೇಲೆ ಪ್ರಿಪ್ರೇಟರಿ ಎಕ್ಸಾಮ್ ಮಾಡಿದ್ದೀವಿ ಸ್ಟೇಟ್ ಲೆವೆಲ್ದು. ಆ ಎಲ್ಲ ಎಕ್ಸಾಮ್ಗಳನ್ನು as good as annual exam ಮಾಡ್ತೀವಿಲ್ಲ, same ಅದೇ ರೀತಿನ ಮಾಡಿದೇವ್ರಿ ನಾವು. ಒಟ್ಟು ಮಕ್ಕಳಿಗೆ ಪರೀಕ್ಷಾ ಭಯ ಅನ್ನುವಂಥದ್ದನ್ನು ನಾವು ಬಹುಶಃ ಈ ಸಲ ನಮ್ಮ ಮಕ್ಕಳಲ್ಲಿ ಇಲ್ಲ ಅನ್ನುವಂಥದ್ದು. ಇನ್ ಸಮ್ ಪರ್ಸಂಟೇಜ್ ಒಂದು ಎಂಟತ್ತು ಮಕ್ಕಳಿಗೆ, ನೂರು ಮಕ್ಕಳಿದ್ದಲ್ಲಿ ಒಂದು ಎಂಟತ್ತು ಮಕ್ಕಳಿಗೆ ಒಂದು ಸ್ವಲ್ಪ ಭಯ ಇರ್ತದೆ ಅದು. ಯಾಕಂದ್ರೆ ಅದು ನಾರ್ಮಲ್ ಅದು ಎಲ್ಲರಲ್ಲಿ.
ಸರಿ,
ಬಟ್ ಭಾಳಷ್ಟು ಮಕ್ಕಳು, ನೈಂಟಿ ಪರ್ಸೆಂಟ್ ಮಕ್ಕಳಿಗೆ ನೈಂಟಿ ಪರ್ಸೆಂಟ್ ಮಕ್ಕಳಿಗೆ ನಮ್ಮದು ಪರೀಕ್ಷಾ ಭಯ ಅನ್ನುವಂಥದ್ದು ಇಲ್ಲ ಅನ್ನುವಂಥದ್ದು. ಅವ್ರು ಇವತ್ತು ಎಷ್ಟೇ ಮಾರ್ಕ್ಸ್ ತಗೊಳ್ಳಿ, ಬಟ್ ಆ ಆತಂಕ ಭಯ ಅನ್ನುವಂಥದ್ದು ಇಲ್ಲ ಅನ್ನುವಂಥದ್ದು. ಯಾಕಂದ್ರೆ ಅಷ್ಟು ಮಾನಸಿಕವಾಗಿ ನಮ್ಮೆಲ್ಲ ಶಿಕ್ಷಕರು, ನಮ್ಮೆಲ್ಲ ಮುಖ್ಯೋಪಾಧ್ಯಾಯರು, ನಮ್ಮೆಲ್ಲ ಎಸ್ ಡಿ ಎಂ ಸಿ ಅವರು ಕೂಡ ಭಾಳಷ್ಟು ಶಾಲೆಗಳಲ್ಲಿ ಎಸ್ ಡಿ ಎಂ ಸಿ ಅವರು ನೈಟ್ ಕ್ಲಾಸ್ಗಳಿಗೆ ಬಂದು ಆ ಮಕ್ಕಳಿಗೆ, ಆ ಟೀಚರ್ಸ್ಗೆ ಸಪೋರ್ಟ್ ಮಾಡಿರುವಂಥದ್ದನ್ನು ಕೂಡ ಮಾಡಿದ್ದಾರೆ ಸರ್.
ಮಾಡಿದ್ದಾರೆ.
ನಾವು ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಎಲ್ಲ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ, ಸದಸ್ಯರುಗಳಿಗೆ, ಪಾಲಕರಿಗೆ, ಶಿಕ್ಷಕರಿಗೆ. ಯಾಕಂದ್ರೆ ಡೇ ನೈಟ್ ನಮ್ಮ ಶಿಕ್ಷಕರು ಇವತ್ತು ದುಡಿತಾ ಇದ್ದಾರೆ ಸರ್. ಸೊ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಮತ್ತು ಮಾನಸಿಕವಾಗಿ ಅವರು ಕೂಡ ಗಟ್ಟಿಯಾಗಲಿಕ್ಕೆ ನಾನು ಸಂದೇಶವನ್ನು ಕೊಡ್ತೀನಿ.
Thank you. ಸರಿ, thank you.